ನೀನು ಇಂತಹ ತುಳುನಾಡಿಗೆ ಬಂದು ನಮ್ಮಲ್ಲಿ ಒಬ್ಬನಾಗಿ ಬೆಳೆತೀಯೋ, ಯುದ್ಧಕ್ಕಾಗಿ ಬಂದರೆ?
ಇದೆಲ್ಲ ನನಗೆ ಗೊತ್ತಿಲ್ಲದೆ ಹೋದದ್ದಲ್ಲ.
ಹಾ.
ಈ ಕ್ಷೇತ್ರದ ವಿಷಯ ತಿಳ್ಕೊಂಡೇ ನಾನು ಈ ಕ್ಷೇತ್ರಕ್ಕೆ ಬಂದಿದ್ದು.
ಹೌದಾ?
ಯಾಕೆ ಇದೆಲ್ಲ ವಿಶೇಷತೆ ಇಲ್ಲಿ ಉಂಟು ಅಂತ.
ಹ್ಮ್. ಹ್ಮ್.
ನಮ್ಮಲ್ಲಿ ಇಲ್ಲ ಅಂತಲ್ಲ, ಕರೆಸಿಕೊಳ್ಳುವುದು ಬೇರೆ ಬೇರೆ ಹೆಸರಿಂದ, ಬೇರೆ ಬೇರೆ ವಿಧಾನದಲ್ಲಿ.
ಹಾ. ಹಾ. ಹಾ.
ಹಾಗಾಗಿ ಇಷ್ಟೆಲ್ಲಕ್ಕೂ ಪ್ರತೀತಿಯನ್ನು ಹೊಂದಿದಂತ ತುಳಿನ ತುಳುನಾಡಿನ ಅಧಿಕಾರವನ್ನ ಬಯಸಿ ನಾನು ಇಲ್ಲಿಗೆ ಬಂದದ್ದು.
ಹಾ.
ಹೇಳಿದಲ್ಲ ಅವಕಾಶ ಕೊಡ್ತೇನೆ ಅಂತ.
ಹಾ.
ನೀನು ಮಾಡಬೇಕಾದದ್ದಿಷ್ಟೇ.
ಎಷ್ಟು?
ಈ ಭೂರಮೆಯ ಎನಗಿಟ್ಟು ನನ್ನ ವ್ಯಕ್ತಿತ್ವ ಯೋಗ್ಯತೆಯನ್ನ ಒಪ್ಪಿ ಕಪ್ಪ ಕಾಣಿಕೆಯನ್ನ ನೀಡಿ ಕ್ಷಮೆಯನ್ನ ಕೇಳಿದೆ ಅಂತಾದ್ರೆ ನಿನ್ನ ಪಾಲಿಗೆ ಉಳಿವು.
ಅಲ್ಲದೆ ಇದ್ರೆ?
ಇಲ್ಲದೆ ಹೋದ್ರೆ ಪ್ರತ್ಯಕ್ಷ ಯಮ ಆಗ್ತೇನೆ.
ಕೆಚ್ಚದೆಯ ಕಲು ಕಲಿಗಳ ಕೆಚ್ಚದೆಯ ಕಲು ಕಲಿಗಳ ನಾಡಿದು ಎಚ್ಚರಿಸುವೆ ನಿನಗೆ, ಎಚ್ಚರಿಸುವೆ ನಿನಗೆ. ಎಚ್ಚರ ತೆರದಲ್ಲಿ ಮುಂದಡಿ ಇಡೆನ ಕೊಚ್ಚುವೆ ಬಿಡೆ ನಿನ್ನ.
ಕೆಚ್ಚದೆಯ ಕಲಿಗಳ ನಾಡು ಊರಮೆಯನ್ನು ಬಿಟ್ಟುಕೊಡುವುದಕ್ಕೆ ನಾನು ಭೂಪತಿ.
ಹಾ ಹಾ
ಕಟ್ಟಿಕೊಂಡ ಹೆಂಡತಿಯನ್ನು ಬಿಟ್ಟುಕೊಡುವುದು ಎಷ್ಟು ತಪ್ಪು, ನಾಡಿನ ಅಧಿಕಾರವನ್ನು ಸ್ವತಂತ್ರವನ್ನು ವಹಿಸಿಕೊಂಡಂತ ನಾನು ಬಿಟ್ಟುಕೊಡುವುದಷ್ಟೇ ತಪ್ಪು.
ಹಾ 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 ಹಾ
ನೀನು ಯಮನಾದರೆ ನಾನು ಮೃತ್ಯುಂಜಯ.
ನೋಡೋಣ.
ವೀರ ಹೃದಯನು ಕಾದಿ ವಾರಗಳು ಉರುಳಲು, ವಾರಗಳು ಉರುಳಲಾರಣದಿ ಏರಿಳಿತಗಳು ಕಾಣದಿರಲು, ವೀರ ಪಂಥದ ತೆರದಿ ಮೈತ್ರಿಯ ಚಾರುತನದಲ್ಲಿ ಗೈದರ್ ನೃಪರಿರ್ವರು ತಾವು ದಿಟ್ಟದೇ. ಆ.
ಅಪರಾಜಿತ, ಗುಣಕ್ಕೆ ಮತ್ಸರವಿಲ್ಲ.
ರಾಜರಾಜೇಂದ್ರ, ಹಾ.
ವಿರೋಧಿಯ ಸ್ಥಾನದಲ್ಲಿಯೇ ನಿಂತಿ ನಿನ್ನ ತೋರ್ಬಲ ಸಾಮರ್ಥ್ಯವನ್ನ ಮೆಚ್ಚುವಂತ ಒಳ್ಳೆಯ ಗುಣ ನನ್ನಲ್ಲಿ ಉಂಟು.
ಹಾ.
ನಿನ್ನ ಪ್ರಖ್ಯಾತಿ ವಿಖ್ಯಾತಿಯನ್ನು ಕೇಳಿ ನಾನು ಇಲ್ಲಿಗೆ ಬಂದವ.
ಹಾ.
ಸರಿ, ಹೋರಾಟ ನಡೆಯಿತು ನಮ್ಮ ಉಭಯರಲ್ಲಿ.
ಹಾ. ಹಾ.
ಸೋಲು ಗೆಲುವಿನ ನಿರ್ಣಯ ಎನ್ನುವುದು ಈವರೆಗೆ ಆಗ್ಲಿಲ್ಲ.
ಹಾ. ಹಾ, ವಾರಗಳು ಉರುಳಿದವು ಅಂತ ಹೇಳ್ತಾ.